ಅಣ್ಣ, ಗ್ರೀನ್ ಟೀ ಇದೆಯಾ?
ಏನು ಸರ್?
ಗ್ರೀನ್ ಟೀ ಇದೆಯಾ? ಮಾಮೂಲಿ ಟೀನಾ?
ಮಾಮೂಲಿ.
ನೀವು ಮೈಸೂರಿನ ಅಣ್ಣ?
ಹಾಂ ಹ್ಞೂ ಹೇಳಿ.
ಮೈಸೂರೇನಾ ನಿಮ್ಮದು? ಸೊ ಇಲ್ಲಿ ಎಲೆಕ್ಷನ್ಸ್ ಎಲ್ಲ ಹೆಂಗಿದೆ ಸರ್?
ಇಲ್ಲಿ almost B J P sir ಈ ಕಡೆ.
ಹಾಂ, ಇಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಅಂದರೆ ಯಾರಿದ್ದಾರೆ ಸರ್?
ಮಹಾರಾಜರ ಮಗ ಯದುವೀರ್.
ಯದುವೀರು. ಕಾಂಗ್ರೆಸ್ ಅಂದರೆ?
ಅವು ಲಕ್ಷ್ಮಣ್ ಅಂತ ಕೊಟ್ಟವ್ರೆ.
ಹಾಂ, ಅಂದರೆ ಜಸ್ಟ್ ಮನಸ್ಸು ಯಾರ ಕಡೆ ಅಂತ ಅನ್ಸುತ್ತೆ?
ಜಾಸ್ತಿ ಬಿ ಜೆ ಪಿನೇ ಬರೋದು.
ಹಾಂ ಹಾಂ, ಓಕೆ. ಅಂದರೆ ಓ ಹಾಂ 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 ಓಕೆ.
ನಾವೆಲ್ಲ ಕಾಂಗ್ರೆಸ್ಗೆ ಹಾಕಿದ್ದು, ನಾವು ಈ ಸಲ ಬಿ ಜೆ ಪಿಗೆ ಹಾಕಿದ್ದು. ನಾವೆಲ್ಲ ಕಾಂಗ್ರೆಸ್ ಹಾಕಿದವು ಸಲ.
ಯಾಕೆ ಬದಲಾ ಗ್ಯಾರಂಟಿ ಎಲ್ಲ ಕೊಟ್ಟವ್ರಲ್ಲಣ್ಣ?
ಯಾವ ಗ್ಯಾರಂಟಿ ತೊಗೊಂಡು ಏನು ಮಾಡಿದ್ರು? ಏನು ಗ್ಯಾರಂಟಿ ತೊಗೊಂಡು ಏನು ಮಾಡಿದ್ರು?
ಹಾಂ ಹಾಂ ಹಾಂ, ಅಲ್ಲ, ಗ್ಯಾರಂಟಿ ಐದು ಐದು ಸಾವಿರ ತಿಂಗಳು ಸಿಗ್ತಾ ಇದೆ, ಹೆಂಡತಿ ಸಿಕ್ದಂಗೆ ಗಂಡಗೆ ಸಿಕ್ದಂಗೆ ಅಲ್ವಾ ಅದು ಅಂತ ಹೇಳ್ತಾರೆ.
ಆ ಗ್ಯಾರಂಟಿ ತೊಗೊಂಡು ಏನು ಮಾಡಿದ್ರು? ಅವೆಲ್ಲ ಯಾವ ಗ್ಯಾರಂಟಿ? ಈಗ ನಾನು ಕುಡಿತೀನಿ ಡೈಲಿ ಮುನ್ನೂರು ರೂಪಾಯಿ ಕುಡಿತೀನಿ ನಾನು.
ಹಾಂ
ಎಷ್ಟು ವರ್ಷ ಮಾಡಿದ್ರಿ ಅಕ್ಕ? ಇಪ್ಪತ್ತು. ಎಷ್ಟು ಜಾಸ್ತಿ ಮಾಡಿದಿರಾ
ಹಾಂ ಹಾಂ,
ಅಕ್ಕ? ನೀವು ಎಷ್ಟು ಜಾಸ್ತಿ ಮಾಡಿದಿರಾ?
ಕರೆಕ್ಟ್ ಅಲ್ವಾ? ಡೈಲಿ ಕೊಟ್ರೆ ಅಲ್ಲೇ ಎರಡು ಸಾವಿರ ಆಗೋಯ್ತಲ್ಲ ಅಲ್ಲಿಗೆ, ಎರಡು ಮೂರು ಸಾವಿರ.
ನಮ್ಮ ದುಡ್ಡು ನಮಗೆ ಕೊಡಕ್ಕೆ ಇವರೆಲ್ಲ ಅವೆಲ್ಲ ಏನು ಈಗ ನೋಡಿದ್ರ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಏನ್ ಕ್ರಮ ತಗೊಂಡ್ರು ಎಲ್ಲ ನಾವೆಲ್ಲ ಯತ್ನೆ ಮಾಡ್ಬೇಕು, ಎಲ್ಲ ಯತ್ನೆ ಮಾಡ್ತಾರೆ ಈ ಸಲ.
ಹಾಂ ಹಾಂ ಹ್ಞೂ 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 ಹಾಂ, ಎಷ್ಟು ವರ್ಷ?
ನಾವೆಲ್ಲ ಕಾಂಗ್ರೆಸ್ಗೆ ಹಾಕ್ತಾರೋ ಎಮ್ ಎಲ್ ಎ ಎಫ್ ಸಿದ್ದೇಗೌಡ್ರು ಅಂತ ಅವ್ರಿಗೆ ಹಾಕ್ತಾವ ನಾವು.
ಹಾಂ
ಆದ್ರೂ ಗೆಲ್ಲಿಲ್ಲ ಅಲ್ಲಿ ಅವ್ರಿಗೆ ಹಾಕ್ತಾವ.
ಹಾಂ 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 ಓ
ಆದ್ರೂ ಈ ಸಲ ಆ ಕಾರಣ ಗೊತ್ತು. ಅದು ನಾವೇನು ಅಲ್ಲಿ ಮಹಾರಾಜನ ಮಗ ಅಂತ ಏನಲ್ಲ,
ಹಾಂ, ವ್ಯಕ್ತಿ
ಮೋದಿ ನಾವ್ ವ್ಯಕ್ತಿ ಅಲ್ಲ, ವ್ಯಕ್ತಿ ವ್ಯಕ್ತಿ ಇಲ್ಲ, ಮೋದಿ ಹಾ
ಮೋದಿ. ಹಾಂ, ಮೋದಿ ದೇಶ ರಕ್ಷಣೆ.
ಅಷ್ಟೇ. ಅರವತ್ತು ವರ್ಷ ಮಾಡಿದಾಗ ಈಗೇನ್ ಮಾಡೋದವ್ರು? ಅವ್ನ ಪಾಪ ಬಾ ಪಾಪ ದಾಂಡ ಪಾಪ ಬಾ ರಾಜು ರಾಹುಲ್ ಗಾಂಧಿ ಇವನು ಅವ್ನ್ ತಗೊಂಡ್ ಏನ್ ಮಾಡೋದು?
ಹಾಂ, ರಾಹುಲ್ ಗಾಂಧಿ. ಹಾಂ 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 ಹಾಂ, ಅಲ್ಲ, ಕಾಮಿಡಿ ಆಕ್ಟರ್ ಬರ್ತಿದ್ದಾರೆ ನೋಡಿ.
ಹಂಗ ಕಾಣ್ತಾನಪ್ಪ, ಅವ್ನೇನ್ ಮಾಡೋನು? ಆ ಹಂಗ ಕಾಣ್ತಾನೆ, ಅವ್ನ ಏನ್ ಮಾಡೋದು ಹೇಳಿ? ಏ ಸರ್ ಏನ್ ಮಾಡಕ್ಕಾಯ್ತದ?
ಹಾಂ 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 ಹಾಂ, ನಮಗೊಂದು ಅವಕಾಶ ಕೊಡಿ ಅಂತ ಅವ್ರೆ ಅವರು.
ಇಷ್ಟು ವರ್ಷ ಮಾಡೋದು ಈಗೇನ್ ಮಾಡೋರು? ಹೇಳ್ತಾರೆ, ಎಲ್ಲ ಕೇಳ್ತಾರೆ, ನಾನು ಕೇಳ್ತೀನಿ.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್, ಅವಕಾಶ ಕೊಡಿ ಮಾಡಿಬಿಡ್ತೀನಿ ಅಂತ ಹೇಳ್ತಾರೆ.
ಒಂದ್ ಗ್ರಾಮ ಪಂಚಾಯತ್ ನಿಂತ್ಕೊಂಡ್ರೆ
ಆಮೇಲೆ ಏನು ಗೊತ್ತಣ್ಣ, ಯಾರ್ಯಾರು ಈಗ ನಾವು ಅಷ್ಟೇ ಎಷ್ಟು ಜನ ಓಟ್ ಹಾಕಿದ್ದೀವಿ, ನಾವು ಉದ್ಧಾರ ಆಗಲಿಲ್ಲ ಅಣ್ಣ, ಕಷ್ಟಪಟ್ಟು ನಾವೇ ದುಡಿತಾ ಇದ್ದೀವಿ. ಅವರೆಲ್ಲ ಸಾವಿರಾರು ಕೋಟಿ ದುಡ್ಡು ಮಾಡ್ಕೊಂಬಿಟ್ರು, ಉದ್ಧಾರ ಆಗ್ಬಿಟ್ರು ಅಲ್ವಾ?
ಅವ್ರು ಏನೋ ಮಾಡಿ ಬನ್ನಿ
ಜನಗಳ ಕಷ್ಟಕ್ಕೆ ಸ್ಪಂದಿಸ್ಬೇಕಲ್ವಾ? ಇವತ್ತು ಏನಾದರೂ ಈಗ ನಮ್ಮ ಏರಿಯಾದಲ್ಲಿ ಪ್ರಶ್ನೆ ಮಾಡಿದ್ರೆ ಸರ್, ಅವ್ರ ಕಡೆಯವರೇ ಬಂದು ಎದುರಿಸ್ತಾರೆ, ಏ ಇವನಾ, ಓ ಏನೋ ಮೀಡಿಯಾಗೆ ಹೇಳಿದ್ದಿ ಅಂತ ನೀನು ಅಂತ. ಹಾಂ, ಅಂತ ಇವರು.
ಸರ್ ನಮಸ್ಕಾರ, ಏನ್ ಸರ್ ಬೆಳಗಿನ ಪತ್ತೆ ಇಲ್ಲ
ಹ್ಞೂ, ಅಂದರೆ ಮೈಸೂರಲ್ಲಿ ಆಲ್ಮೋಸ್ಟ್ ಬಿ ಜೆ ಪಿನಾ ಸರ್?
ಅಂತ.
Okay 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 okay.
ನಾವು ಬೇರೆಯವ್ರದ್ದು ಏನೋ ಯಾರ ಗೊತ್ತು Sir? ಏನ್ ಸರ್ ಸಮಾಚಾರ?
ಇಲ್ಲ, ಅಭಿಷೇಕ್ ಸರ್ಕಾರ ಇಲ್ಲೇ ಸಿಗುವಂಥದ್ದು ನಮಗೆ ರಿಯಲ್ ರಿಸಲ್ಟು. ಹೌದು, ಇದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ wrightnews ಗ್ರೌಂಡ್ ರಿಪೋರ್ಟನ್ನು.
ಇದು wrightnews.